ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದ ವಿವಿಧ ಕೃಷಿ ಮಾರುಕಟ್ಟೆಗೆ ಈರುಳ್ಳಿ ಬೆಲೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಚಿಕ್ಕಮಗಳೂರಿನಲ್ಲಿ ಬೇರೆ ಈರುಳ್ಳಿ ಕನಿಷ್ಠ ಬೆಲೆ 1652 ಇದ್ದರೆ ಗರಿಷ್ಠ ಬೆಲೆ 2052. ದಾವಣಗೆರೆಯಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 1000 ಇದ್ದರೆ ಗರಿಷ್ಠ ಬೆಲೆ 2450. ಬೆಂಗಳೂರಿನಲ್ಲಿ ಸಣ್ಣ ಈರುಳ್ಳಿ 1000 ಇದ್ದರೆ ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ 1800. ಲೋಕಲ್ ಈರುಳ್ಳಿ ಕನಿಷ್ಠ ಬೆಲೆ 1800 ಇದ್ದರೆ ಗರಿಷ್ಠ ಬೆಲೆ 2400. ಈರುಳ್ಳಿ ಬೆಲೆ ಕನಿಷ್ಠ ಬೆಲೆ 2400 ಇದ್ದರೆ ಗರಿಷ್ಠ ಬೆಲೆ 3000. ಮತ್ತು ಪೂನಾ ಈರುಳ್ಳಿ 1800 ಇದ್ದರೆ ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ 2700. ಮತ್ತು ಚಿಂತಾಮಣಿಯಲ್ಲಿ ಈರುಳ್ಳಿ ಬೆಲೆ 2000 ಇದ್ದರೆ ಗರಿಷ್ಠ ಬೆಲೆ 3000. ಮತ್ತು ಹುಬ್ಬಳ್ಳಿಯಲ್ಲಿ ಲೋಕಲ್ ಈರುಳ್ಳಿ ಕನಿಷ್ಠ ಬೆಲೆ 250 ಇದ್ದರೆ ಗರಿಷ್ಠ ಬೆಲೆ 1800. ಅದೇ ಹುಬ್ಬಳ್ಳಿಯಲ್ಲಿ ಪೂನಾ ಈರುಳ್ಳಿ ಕನಿಷ್ಠ ಬೆಲೆ 500 ಇದ್ದರೆ ಗರಿಷ್ಠ ಬೆಲೆ 2500. ಮತ್ತು ತೆಲುಗು ಈರುಳ್ಳಿ ಕನಿಷ್ಠ ಬೆಲೆ 500 ಇದ್ದರೆ ಗರಿಷ್ಠ ಬೆಲೆ 1820. ಮತ್ತು ಮೈಸೂರಿನಲ್ಲಿ ಬೇರೆ ಈರುಳ್ಳಿ ಕನಿಷ್ಠ ಬೆಲೆ 1300 ಇದ್ದರೆ ಗರಿಷ್ಠ ಬೆಲೆ 2300. ಮತ್ತು ರಾಯಚೂರಿನಲ್ಲಿ ಈರುಳ್ಳಿ ಬೆಲೆ ಕನಿಷ್ಠ ಬೆಲೆ 660 ಇದ್ದರೆ ಗರಿಷ್ಠ ಬೆಲೆ 1715. ಮತ್ತು ಶಿವಮೊಗ್ಗದಲ್ಲಿ ಈರುಳ್ಳಿ ಬೆಲೆ ಕನಿಷ್ಠ ಬೆಲೆ 1000 ಇದ್ದರೆ ಗರಿಷ್ಠ ಬೆಲೆ 2500. ಮತ್ತು ಉಡುಪಿಯಲ್ಲಿ ಈರುಳ್ಳಿ ಬೆಲೆ ಕನಿಷ್ಠ ಬೆಲೆ 1600 ಇದ್ದರೆ ಗರಿಷ್ಠ ಬೆಲೆ 2100. ನಿಮಗೆ ನನ್ನ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮುಂದೆ ನಾನು ಇದೇ ಥರ ಅಪ್ಡೇಟ್ ಕೊಡ್ತಾ ಇರ್ತೇನೆ ಕೃಷಿ ಮಾರುಕಟ್ಟೆ ಎಲ್ಲ ಬೆಲೆಗಳನ್ನು. Thank you friends.